ಪರಮ ಸದ್ಗುರು ಪರಮೇಶ್ವರನನ್ನ ಸ್ಮರಿಸುತ್ತಾ ವಿಶ್ವ ಯೋಗ ದಿನದ ಹನ್ನೊಂದನೇ ವರ್ಷದ ಈ ಸುಂದರವಾದ ಬೆಳಗಿನ ಮುಂಜಾನೆಯ ಸಮಯದಲ್ಲಿ ನಡೀತಾ ಇರುವಂಥ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಪರಮ ಪೂಜ್ಯರಿಗೂ, ಕಾರ್ಯಕ್ರಮದ ಅಧ್ಯಕ್ಷರಿಗೂ, ಅತಿಥಿಗಳಿಗೂ ಹಾಗೂ ನನ್ನೆಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ವಿಶ್ವ ಯೋಗ ದಿನದ ಶುಭಾಶಯಗಳು, ಶುಭಾಶಯಗಳು, ಶರಣು ಶರಣಾರ್ಥಿ. ಪ್ರತಿ ವರ್ಷ ವಿಶ್ವ ಯೋಗ ದಿನವೆಂದು ನಾವೆಲ್ಲರೂ ಆಚರಿಸ್ತಾ ಬಂದಿದ್ದೇವೆ, ಆಚರಿಸ್ತಾ ಇದ್ದೇವೆ. ಯೋಗ ಸಂಬಂಧಗಳ ಜೋಡಣೆ, ಹೇಗೆ ಅಣ್ಣವ್ರು ಹೇಳ್ತಾ ಇದ್ರು, ಇದು ರಾಜಯೋಗ, ಭಕ್ತಿ ಯೋಗ, ಪತಂಜಲಿ ಯೋಗ, ಪ್ರಾಣಾಯಾಮ ಯೋಗ, ಈ ಎಲ್ಲ ಯೋಗಗಳಿಗೂ ಜೋಡಣೆ ಮಾಡುವಂಥದ್ದು. ಹೇಗೆ ಯುಜ್ ಎಂಬ ಶಬ್ದದ ಒಂದು ಅರ್ಥವೇ ಆಗಿದೆ ಜೋಡಣೆ. ಮನಸ್ಸು, ಬುದ್ಧಿ, ಶರೀರ ಇವುಗಳ ಜೋಡಣೆ, ಆತ್ಮ ಮತ್ತು ಪರಮಾತ್ಮನ ಜೋಡಣೆ. ಇವುಗಳ ಜೋಡಣೆಯಿಂದಲೇ ಶಾರೀರಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಆರ್ಥಿಕ ಆರೋಗ್ಯ, ಸಂಬಂಧಗಳ ಆರೋಗ್ಯ, ಪ್ರಕೃತಿಯ ಆರೋಗ್ಯ, ಇವೆಲ್ಲವೂ ಕೂಡ ಆರೋಗ್ಯಯುತವಾಗಬೇಕಾಗಿದೆ. ಇವೆಲ್ಲದರ ಆರೋಗ್ಯವಾಗಬೇಕಾದರೆ ಮೊದಲು ನಮ್ಮ ಸಂಕಲ್ಪಗಳು ಸಕಾರಾತ್ಮಕವಾಗಿರಬೇಕು. ಯಾಕಂದರೆ ವರ್ತಮಾನ ಸಮಯದ ಜಗತ್ತಿನ ವಾತಾವರಣ, ಪ್ರಕೃತಿಯ ವಿಕೋಪಗಳು ಅಥವಾ ಮನುಷ್ಯರ ಮನಸ್ಸಿನ ಒಂದು ನಕಾರಾತ್ಮಕ ಸಂಕಲ್ಪಗಳ ಒಂದು ಪ್ರಕಂಪನ ನಡೀತಾ ಇರುವಂಥ ಅನೇಕ ಕೋಲಾಹಲಗಳ ಒಂದು ವೈಪರೀತ್ಯದಿಂದ ಮನೋಸ್ಥಿತಿ ಎನ್ನುವಂಥದ್ದು ಇವತ್ತು ಕುಗ್ತಾ ಇದೆ. ಇಂಥ ಒಂದು ಸಮಯದಲ್ಲಿ ಯೋಗ ಬಹಳ ಮುಖ್ಯವಾದದ್ದು. ಯಾಕಂದರೆ ಯೋಗ ಸಂಪೂರ್ಣವಾದಂಥ ಆರೋಗ್ಯದ ಮೂಲ ಸೂತ್ರವಾಗಿದೆ. ಯೋಗಾಸನಗಳು ಆರೋಗ್ಯದ ಸೂತ್ರಗಳ ಜೊತೆಗೆ ಮನೋ ಆರೋಗ್ಯವೂ ಕೂಡ ಅಷ್ಟೇ ಮುಖ್ಯವಾಗಿದೆ. ಆದರೆ ಇಷ್ಟೆಲ್ಲ ಇದ್ರೂ ಕೂಡ ಪ್ರತಿನಿತ್ಯ ಅನೇಕ ತರನಾದಂಥ ರೋಗಗಳು ಹೆಚ್ಚಾಗ್ತಾ ಇದ್ದಾವೆ, ನೋವುಗಳು ಹೆಚ್ಚಾಗ್ತಾ ಇದ್ದಾವೆ, ಚಿಂತೆ ಹೆಚ್ಚಾಗ್ತಾ ಇದೆ, ಭಯ ಹೆಚ್ಚಾಗ್ತಾ ಇದೆ. ಇದು ಏತಕ್ಕಾಗಿ? ಪ್ರತಿ ವರ್ಷ ಎಷ್ಟೋ ಜನ ಡಾಕ್ಟರ್ಸ್ಗಳು ಹುಟ್ಕೊಳ್ತಾ ಇದ್ದಾರೆ, ಅದಕ್ಕಿಂತ ಡಬಲ್ ರೋಗಗಳು ಹುಟ್ಕೊಳ್ತಾ ಇದ್ದಾವೆ. ಇದಕ್ಕೆಲ್ಲ ಕಾರಣ ಏನು? ನಮ್ಮ ಸಂಕಲ್ಪಗಳು, ನಮ್ಮ ವಿಚಾರಧಾರೆ, ಈ ಎಲ್ಲದರ ಆಧಾರದಿಂದಲೇ ರೋಗಗಳು ಉತ್ಪತ್ತಿ ಆಗ್ತಾ ಇದೆ. ಹೇಗಪ್ಪ ಅಂದ್ರೆ, ಇವತ್ತು ಒಂದು ಸಣ್ಣ ಉದಾಹರಣೆಯಲ್ಲಿ ಮನುಷ್ಯನ ಮನಸ್ಸು ಎಷ್ಟು ಸೂಕ್ಷ್ಮವಾಗ್ತಾ ಹೋಗ್ತಾ ಇದೆ ಅಂದ್ರೆ, ಸಂಕಲ್ಪದ ಗತಿ ಸಕಾರಾತ್ಮಕತೆಗಿಂತ ನಕಾರಾತ್ಮಕತೆಗೆ ಹೆಚ್ಚು ಒತ್ತಡವನ್ನ ಹಾಕಿ ತನ್ನ ಶಕ್ತಿಯನ್ನ ಕಳ್ಕೊಳ್ತಾ ಇದ್ದಾನೆ. ಅದಕ್ಕೆ ಒಂದು ಸಣ್ಣ ಉದಾಹರಣೆ ಏನಪ್ಪ ಅಂದ್ರೆ, ಒಂದು ಬಾರಿ ಒಬ್ಬ ವ್ಯಾಪಾರಿ, ಒಬ್ಬ ಸೇಠ್ಜಿಯವರಂತ ತಗೊಳ್ರಿ, ನೀವೆಲ್ಲರೂ ಎಲ್ಲ ವ್ಯಾಪಾರಸ್ಥರಿದ್ದೀರಿ. ಅಂಗಡಿ ಒಳಗೆ ಹೋಗಿ ಅವರು ತಮ್ಮ ಸ್ಥಾನದಲ್ಲಿ ಕುಳಿತಿದ್ರು. ಕುಳಿತಾಗ ಒಬ್ಬರು ಗ್ರಾಹಕರು ಬಂದರು, ತಮಗೆ ಬೇಕಾದಂತ ಸಾಮಗ್ರಿಗಳನ್ನ ತೆಗೆದುಕೊಂಡ್ರು. ತೆಗೆದುಕೊಂಡು ಆ ಅಂಗಡಿಯ ಮಾಲೀಕರಿಗೆ ಕೇಳಿದ್ರು, ಯಾಕ್ರಿ ಸೌಕಾರ ಆರಾಮದೀರಿ ಇಲ್ರಿ ಅಂತ. ಯಾಕ್ರಿ ಸೌಕಾರ ಆರಾಮದೀರಿ ಇಲ್ರಿ ಅಂದ ತಕ್ಷಣ ಅವ್ರ ಮೊದ್ಲು ಒಂದ್ ಮುಖದಲ್ಲಿ ಆ ಭಾವ ವ್ಯಕ್ತ ಆಯ್ತು. ಯಾಕೆ ನಾ ಆರಾಮಿಲ್ಲ, ನಿನ್ಗೆ ಹಂಗ ಅನ್ಸಾಕತ್ತೈತಿ ಅಂತ ಕೇಳ. ಇಲ್ಲ, ಯಾಕೋ ಮುಖ ಒಂದಿಟ್ಟು ಸಪ್ಪಗಾದಂಗ ಆಗೈತಿ ಅಂತ. ಮುಖ ಸಪ್ಪಗಾಗೈತಿ ಅಂದು ಅವ್ರು ಹೇಳಿ ಹೋದ್ರು, ಇವ್ರ ಮುಖ ಸಪ್ಪೆ ಆಯ್ತು. ಮತ್ತೊಬ್ರು ಬಂದ್ರು, ಯಾಕೋ ಇವತ್ತು ಬಹಳ ಮೆತ್ತಗಾಗಿರಲ್ರಿ, ಯಾಕೆ ಜ್ವರ ಬಂದಾವೇನಂತ. ಜ್ವರ ಬಂದಾವೇನು ಅನ್ನೋದ್ರಾಗ ಇವ್ರಿಗೆ ಜ್ವರ ಬಂತು. ಮನೆಯೊಳಗಿನ ಪರಿವಾರದವ್ರಿಗೆ ಕರ್ಸಿದ್ರು, ನನಗೆ ಆರಾಮಿಲ್ಲ, ನನಗೆ ಜ್ವರ ಬಂದಾವು, ನನಗೆ ಮೈಕೈ ನೋವು ಬಂದದ, ಇಷ್ಟು ಅನ್ನೋದ್ರಲ್ಲಿ ಅವ್ರಿಗೆ ಟೋಟಲಿ ಬೆಡ್ ಪೇಷಂಟ್ ಅಂತ. ಹೋಗಿ ಅವ್ರನ್ನ ಎತ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಹಾಕಿದ್ರು. ಡಾಕ್ಟರ್ ಕೇಳಿದ್ರು, ಏನಾಗಿತ್ತು? ಏನಿಲ್ರಿ, ಇವತ್ತು ಅಂಗಡಿಯಾಗ ಕುಂತಿದ್ ಯಾರೋ ಒಬ್ರು ಬಂದ್ರು ಹಿಂಗಂದ್ರು, ಹಂಗ ಹೆಚ್ಚಾಕೋತ ಹೆಚ್ಚಾಕೋತ ನನ್ಗೆ ಇಲ್ಲಿಗೆ ಬಂದು ನೋಡ್ತು. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ ನಮ್ಮ ಮನಸ್ಸಿನ ಸಂಕಲ್ಪ, ವಿಚಾರಧಾರೆ. ಅದಕ್ಕೆ ಪ್ರತಿನಿತ್ಯವೂ ಕೂಡ ಈ ಆರು ಸಂಕಲ್ಪಗಳನ್ನ ಮಾಡಿ. ಇದಕ್ಕೆ ಯಾವುದೇ ಖರ್ಚಿಲ್ಲ, ಯಾವುದೇ ಹೆಚ್ಚಿನ ಸಮಯ ಕೊಡಬೇಕಾಗಿಲ್ಲ, ಅದಕ್ಕಾಗಿ ಯಾವ ಅನುಷ್ಠಾನಕ್ಕೆ ಕೊಡಬೇಕಾಗಿಲ್ಲ, ಕಠೋರ ಸಾಧನೆ ಮಾಡಬೇಕಾಗಿಲ್ಲ. ಸರಳವಾಗಿ ಪ್ರತಿನಿತ್ಯ ಬರೀ ಒಂದು ತಿಂಗಳ ಪ್ರಯೋಗ ನೀವು ಮಾಡ್ರಿ, ನಿಮ್ಮಲ್ಲಿ ಎಷ್ಟೋ ವ್ಯತ್ಯಾಸಗಳಾಗ್ತದೆ. ಏನಪ್ಪಾ ಅಂದ್ರೆ, ನಾವು ಮೊದಲು ನಮ್ಮನ್ನ ನಾವು ಶಕ್ತಿಶಾಲಿ ಮಾಡ್ಕೊಳ್ಬೇಕಾಗಿದೆ, ನಮ್ಮ ಅಂತರಾತ್ಮವನ್ನ ಶಕ್ತಿಶಾಲಿ ಮಾಡ್ಕೊಳ್ಬೇಕಾಗಿದೆ, ನಮ್ಮ ಮನಸ್ಸನ್ನ ಶಕ್ತಿಶಾಲಿ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಒಂದನೆಯ ಸಂಕಲ್ಪ ಮಾಡಿರೆ, ನಾನು ಶಕ್ತಿಶಾಲಿ ಆತ್ಮಾಗಿದ್ದೆ. ಮಾಡ್ತೀರಿ ಇವಾಗ ಎಲ್ರು? ಎಲ್ರು ಒಂದ್ಸರಿ ಹೇಳ್ರಿ, ನಾನು ಆರು ಸಂಕಲ್ಪಗಳ ಹೇಳ್ತೀನಿ. ಇವತ್ತು ಇವತ್ತಿಂದ ಪ್ರಾರಂಭ ಮಾಡ್ರಿ, ಒಂದು ತಿಂಗಳವರೆಗೆ ಮಾಡ್ರಿ. ನಾನು ಶಕ್ತಿಶಾಲಿ ಆತ್ಮಾಗಿದ್ದೇನೆ. ಹೇಳ್ರಿ ನೋಡೋಣ ಅಣ್ಣಂದ್ರು, ಬಾಯಿಂದನೂ ಹೇಳ್ರಿ, ಯಾಕಂದ್ರೆ ಅವಾಗ ನಿಮಗದು ಸಂಕಲ್ಪ ಉಳಿತದೆ. ನಾನು ಶಕ್ತಿಶಾಲಿ ಆತ್ಮಾಗಿದ್ದೇನೆ.
ನಾನು ಶಕ್ತಿಶಾಲಿ ಆತ್ಮವಾಗಿದ್ದೇನೆ.
ಎರಡನೇದಾಗಿದೆ, ನಾನು ಸದಾ ಸಂತೋಷವಾಗಿದ್ದೇನೆ.
ನಾನು ಸದಾ ಸಂತೋಷವಾಗಿದ್ದೇನೆ.
ನಾನು ಆರೋಗ್ಯಯುತವಾಗಿದ್ದೇನೆ.
ನಾನು ಆರೋಗ್ಯಯುತವಾಗಿದ್ದೇನೆ.
ಅಂದ್ರೆ ಯಾರಾದ್ರೂ ಬಂದ್ರೆ ಕೇಳ್ತಾರೆ, ಫಸ್ಟ್ ಕೇಳೋದೇನಂದ್ರೆ ಆರಾಮದೀರಿ ಅಂತ. ಆರಾಮದೀರಿ ಅಂದ್ರೆ ನಾ ಆರಾಮ್ ಇದ್ದೀನೋ ಇಲ್ಲೋ ಅಂತ ವಿಚಾರ ಮಾಡೋದಿಲ್ಲ, ನಾನು ಬಹಳ ಆರೋಗ್ಯವಾಗಿದ್ದೇನೆ. ಇನ್ನು ಮೂರನೆಯದು, ನನ್ನ ಜೊತೆಗೆ ಭಗವಂತನಿದ್ದಾನೆ.
ನನ್ನ ಜೊತೆಗೆ ಭಗವಂತನಿದ್ದಾನೆ.
ಐದನೆಯದಾಗಿದೆ, ನನ್ನ ಕುಟುಂಬ ಪರಿವಾರ ನನ್ನ ಜೊತೆಗಿದ್ದಾರೆ.
ನನ್ನ ಕುಟುಂಬ ಪರಿವಾರ ನನ್ನ ಜೊತೆಗಿದ್ದಾರೆ.
ಆರನೆಯದಾಗಿದೆ, ಈ ಜಗತ್ತಿನಲ್ಲಿ ನನ್ನಷ್ಟು ಸುಖಿ ಇನ್ಯಾರೂ ಇಲ್ಲ.
ಜಗತ್ತಿನಲ್ಲಿ ನನ್ನಷ್ಟು ಸುಖಿ ಯಾರೂ ಇಲ್ಲ.
ನನ್ನ ಮನೆ ನಂದಗೋಕುಲವಾಗಿದೆ.
ನನ್ನ ಮನೆ ನಂದಗೋಕುಲವಾಗಿದೆ.
ಈ ಆರು ಸಂಕಲ್ಪಗಳನ್ನ ಪ್ರತಿನಿತ್ಯ ನೀವು ಮಾಡ್ತಾ ಹೋಗ್ರಿ, ನಿಮ್ಮಲ್ಲಿ ಬಹಳಷ್ಟು ಚೇಂಜಸ್ ಬರ್ತದೆ. ಯಾಕಂದ್ರೆ ವ್ಯಕ್ತಿ ಸಾಧನೆಗಳನ್ನ ಸಂಗ್ರಹಿಸಿರ್ಬೋದು, ಸಂತೋಷವನ್ನ ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸಾಧನೆಯಿಂದ ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಸಾಧನೆ ಆರಾಮದಾಯಕ ಮಾತ್ರ, ಸಂಪತ್ತು ಜೀವನೋಪಾಯಕ್ಕೆ ಮಾತ್ರ. ಆದರೆ ಸಂಬಂಧಗಳಾಗಿರಬಹುದು, ಪ್ರಕೃತಿಯಾಗಿರಬಹುದು, ಸಮಾಜವಾಗಿರಬಹುದು, ನಮ್ಮ ಶರೀರವಾಗಿರಬಹುದು, ನಿತ್ಯ ಕರ್ತವ್ಯಗಳಾಗಿರ್ಬೋದು, ನಮಗೆ ಬೇಕಾಗಿರುವುದು ಮುಖ್ಯವಾಗಿ ಖುಷಿಯಾಗಿದೆ, ಆನಂದವಾಗಿದೆ, ಸಂತೃಪ್ತಿ ಈ ಜೀವನ ಆಗಿದೆ. ಹಾಗಾಗಿ ನಮ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಕೂಡ ಸಾಪ್ತಾಹಿಕ ರಾಜಯೋಗ ಶಿಕ್ಷಣ ಕೇಂದ್ರ ಅಂತಲೇ ನಮ್ಮದಿದೆ. ಇಲ್ಲಿ ಸಾಪ್ತಾಹಿಕ ರಾಜಯೋಗದ ಒಂದು ಅನುಭೂತಿಯನ್ನ ಮಾಡಿಸಲಾಗ್ತದೆ. ನಾನು ಒಂದು ಬಾರಿ ನಮ್ಮ ಕೇಂದ್ರಕ್ಕೆ ಬರುವಂತ ಅಣ್ಣಂದ್ರಿಗೆ, ಇಲ್ಲಿ ಯೋಗ ಕೇಂದ್ರಕ್ಕೂ ಬರ್ತಾರೆ, ಅವ್ರಿಗೂ ಕೂಡ ಹೇಳಿದ್ದೆ, ಎಲ್ಲ ನಿತ್ಯ ಯೋಗ ಕೇಂದ್ರದಲ್ಲಿ ಬರುವಂತ ಸಹೋದರರಲ್ಲಿ ಒಂದು ವಿಚಾರವನ್ನ ಇಡ್ರಿ, ಸಾಪ್ತಾಹಿಕ ರಾಜಯೋಗ ಶಿಬಿರವನ್ನ ಮಾಡಿಸುವ ಸಂಕಲ್ಪ ಅಂತ. ಬಲೆ ತಾವೆಲ್ಲರೂ ಯೋಗಾಸನಗಳು ಪ್ರಾಣಾಯಾಮವನ್ನ ಮಾಡ್ತೀರಿ. ನಮ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದಲ್ಲಿ ಕಲಿಸಿಕೊಡುವಂತ ರಾಜಯೋಗದ ಒಂದು ವಿಶೇಷವಾದಂಥ ಆಧ್ಯಾತ್ಮಿಕ ಪ್ರವಚನ ಏನಿದೆ ಅದು ಸಾಪ್ತಾಹಿಕವಾದದ್ದು. ತಾವೆಲ್ಲರೂ ಮನಸ್ಸು ಮಾಡಿದರೆ ಪ್ರತಿದಿನ ಅರ್ಧ ಗಂಟೆ ಇದರ ಒಂದು ಸದುಪಯೋಗ ನಾವು ಪಡ್ಕೊಳ್ಬೋದು. ಒಂದು ವೇಳೆ ನಿಮಗೆ ನಮ್ಮ ಕೇಂದ್ರಕ್ಕೆ ಬರಕ್ಕಾಗಿಲ್ಲ ಅಂದ್ರೆ ನಾವೇ ನೀವಿರಲ್ಲಿ ಬರ್ತೇವೆ. ನೀವಿಲ್ಲೇ ಅರ್ಧ ಗಂಟೆ ಪ್ರತಿದಿನ ನಿಮ್ಮೆಲ್ಲರದು ಒಂದು ಗಂಟೆ ಯೋಗಾಸನ ಇದ್ದೇ ಇರ್ತದೆ. ಅದರ ನಂತರ ಒಂದು ಅರ್ಧ ಗಂಟೆ ಈ ರಾಜಯೋಗದ ಅಭ್ಯಾಸದ ಒಂದು ಅನುಭೂತಿಯನ್ನ ತಾವು ಮಾಡಿಕೊಂಡಿದ್ದೆ ಆದ್ರೆ ತಮ್ಮ ಜೀವನದಲ್ಲಿ ಸಾಕಷ್ಟು ಉಪಯೋಗ ಆಗ್ತದೆ.